ನಾನು ನಿಮ್ಮನ್ನ ಕಾಂಗ್ರೆಸ್ನವ್ರನ್ನ ಕೇಳಬೇಕು ನಿಮ್ಮ ಪ್ರಧಾನಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಯಾರು ಹೇಳ್ತಾರೆ ಯಾವನವ್ರ ಹೆಸರು ತಾಕತ್ತಿದೆಯಾ ಕೇವಲ ಹಣದ ಮೇಲೆ ಹೆಂಡದ ಮೇಲೆ ತಗಲಕ್ ದರ್ಬಾರ್ ನಡೆಸಿ ಇವತ್ತು ಅಧಿಕಾರಕ್ಕೆ ಹಿಡಿತೇವೆ ಅನ್ನೋ ಭ್ರಮೆನಲ್ಲಿ ಕಾಂಗ್ರೆಸ್ನವರು ಇದ್ದಾರೆ ನಾನು ನಿಮಗೆ ಭರವಸೆಯನ್ನು ಕೊಡ್ತೇನೆ ನಾಳೆ ನಾಡಿದ್ದು ನಾಮಪತ್ರ ಸಲ್ಲಿಸಿದ ನಂತರ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೆ ನಾವೆಲ್ಲ ಹಿರಿಯ ಮುಖಂಡರ ಜೊತೆ ನಿಮ್ಮ ನಿಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಬಂದು ಕಾರ್ಯಕರ್ತರ ಸಭೆ ಸಾರ್ವಜನಿಕ ಸಭೆಯನ್ನು ಮಾಡೋರಿದ್ದೇವೆ ನನಗೆ ವಿಶ್ವಾಸ ಇದೆ ನಿಮ್ಮೆಲ್ಲರ ಪರವಾಗಿ ಅಮಿತ್ ಶಾ ಜಿಯವರಿಗೆ ಭರವಸೆಯನ್ನು ಕೊಡ್ತೇನೆ ಈ ಬಾರಿ ನಿಮ್ಮ ಮತ್ತೆ ನರೇಂದ್ರ ಮೋದಿ ಜಿಯವರ ನೇತೃತ್ವದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರನ ಗೆದ್ದು ದೆಲ್ಲಿಗೆ ಆ ಇಪ್ಪತ್ತೆಂಟು ಲೋಕಸಭಾ ಸದೆಯನ್ನು ಕರ್ಕೊಂಡು ಬರ್ತೇನೆ ಈ ಭರವಸೆಯನ್ನು ಕೊಡಬಹುದು ಅನ್ನೋದಾದ್ರೆ ಎಲ್ಲರೂ ಕೈ ಎತ್ತೇಳಿ ಕೊಡಬಹುದು ಯಡಿಯೂರಪ್ಪನವರು ಅಂತ ನಾನು ರಾಜ್ಯದ ಉದ್ದಗಳಿಗೆ ಸುತ್ತಿದ್ದೇನೆ ಕರ್ನಾಟಕ ರಾಜ್ಯದ ಜನರ ನಾಡಿಯ ಮಿಡಿತ ಗೊತ್ತಿದೆ ನನಗೆ ನಿಮ್ಮ ತಗುಲಕ್ ದರ್ಬಾರ್ ನಡೆಯೋದಿಲ್ಲ ಕಾಂಗ್ರೆಸ್ಸಿನ ಮುಖಂಡ ಹೇಳ್ತೇನೆ ಏನಾಯಿತು ನೀವು ಕೊಟ್ಟ ಭರವಸೆಗಳು ಕರ್ನಾಟಕ ರಾಜ್ಯದಲ್ಲಿ ಕುಡಿಯೋ ನೀರಿನ ಆಹಾಕಾರ ಇದೆ ಬರಗಾಲ ಇದೆ ಬೆಂಗಳೂರಿನಲ್ಲಿ ಕುಡಿಯೋ ನೀರಿಲ್ದೇ ಜನ ಹಾಹಾಕಾರ ಪಡ್ತಾ ಇರುವಂತ ಪಶು ಪಕ್ಷಿ ಪ್ರಾಣಿಗಳಿಗೂ ನೀರಿಲ್ದೇ ಇರುವಂತ ಒಂದು ದುಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿದೆ ಇಂಥ ಒಂದು ಸಂದರ್ಭದಲ್ಲಿ ನಾವು ನೀವೆಲ್ಲ ಒಗ್ಗಟ್ಟಾಗಿ ಒಂದಾಗಿ ರಾಜ್ಯದ ಉದ್ದಗಳಿಗೆ ಓಡಾಟ ಮಾಡಿದ್ರೆ ನನಗನ್ಸುತ್ತೆ ನಾನು ಅಮಿತ್ ಶಾ ಜಿಯವರಿಗೆ ಪ್ರಧಾನಿ ನರೇಂದ್ರ ಮೋದಿ ಜಿಯವ್ರಿಗೆ ಭರವಸೆಯನ್ನು ಕೊಡ್ತೇನೆ ತಮ್ಮೆಲ್ಲರ ಆಶೀರ್ವಾದದಿಂದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರವನ್ನು ಗೆದ್ದು ನಮ್ಮ ಸಂಸತ್ ಸದಸ್ಯರನ್ನ ಡೆಲ್ಲಿಗೆ ನಾನು ಕರ್ಕೊಂಡು ಬರ್ತೇನೆ ಅನ್ನೋ ಭರವಸೆಯನ್ನ ನಾನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ ಬಂಧುಗಳೇ ಇವತ್ತು ಸ್ವತಃ ನಮ್ಮ ಗೃಹ ಸಚಿವ ಅಮಿತ್ ಶಾ ಜಿಯವರು ನಮ್ಮೆಲ್ಲರನ್ನು ಕುರಿತು ಮಾತನಾಡೋರಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಬರೋರಿದ್ದಾರೆ ನಾವೆಲ್ಲ ಒಟ್ಟಾಗಿ ಒಂದಾಗಿ ಕೆಲಸ ಮಾಡೋಣ ನಾನು ರಾಜ್ಯದ ಉದ್ದಗಳಿಗೆ ಪ್ರವಾಸ ಮಾಡ್ತೇನೆ ನಮ್ಮೆಲ್ಲರ ಮುಖಂಡರ ಜೊತೆಗೆ ನೀವೆಲ್ಲೆಲ್ಲಿ ಖರೀದಿ ಅಲ್ಲಿಗೆ ಬರ್ತೇನೆ ನನಗೆ ಎಂಬತ್ತೊಂದು ವರ್ಷ ಮುಗಿದು ಎಂಬತ್ತೆರಡು ವರ್ಷ ಆಗಿದ್ರು ಸಹ ಮನೆ ಸೇರೋ ಪ್ರಶ್ನೆ ಇಲ್ಲ ಬನ್ನಿ ಹೋಗೋಣ ಈ ಕಾಂಗ್ರೆಸ್ ಸರ್ಕಾರದ ತೊಗಲಕ್ ದರ್ಬಾರನ್ನ ಜನರಿಗೆ ಮನವರಿಕೆ ಮಾಡುವಂತ ಕೆಲಸವನ್ನು ಮಾಡಿ ಅದರ ಮೂಲಕ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಬೇಕಾಗಿದೆ ನಾನು ಪ್ರಮುಖವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ